Hi hello friends, welcome back to my channel my dream girl ನೀ ನನ್ನವಳೇ ಕಣೆ ಭಾಗ 2. ಭಾಗ 1 ಬೇಕು ಅಂದರೆ ಪ್ಲೇಲಿಸ್ಟಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಹೋಗ್ಬಿಟ್ಟು ಚೆಕ್ ಮಾಡಿ. ಯಾಕಂದರೆ ಈ ವಿಡಿಯೋ ಹಾಕಿ ತುಂಬ ದಿನಗಳಾಯಿತು, ಅದರಿಂದ ನಿಮಗೆ ಹುಡ್ಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಪ್ಲೇಲಿಸ್ಟಲ್ಲಿ ಎಲ್ಲ ಇರುತ್ತೆ. ಇನ್ಮೇಲಿಂದ ಈ ವಿಡಿಯೋ ಕೂಡ ಡೈಲಿ ಒಂದೊಂದು ಎಪಿಸೋಡ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. My dream girl ನೀ ನನ್ನವಳ ಕಣೆ ಭಾಗ 2. ಹಾಗೆ ಮಗುವನ್ನು ಎಳೆದುಕೊಂಡು ಹೋಗುತ್ತಿದ್ದ ಕೈಗಳನ್ನು ನೋಡಿ ಆಕೆಯ ಮುಖವನ್ನು ನೋಡಲು ತಲೆ ಎತ್ತಿ ನೋಡಿದಾಗ ಆ ಹುಡುಗಿ ತನ್ನ ಮುಖವನ್ನು ಸ್ಕ್ರಾಪ್ನಿಂದ ಸಂಪೂರ್ಣವಾಗಿ ಮುಚ್ಚಿಕೊಂಡಿದ್ದರಿಂದ ತಾರಕ್ಗೆ ಅವಳ ಕಣ್ಣುಗಳನ್ನು ಹೊರತುಪಡಿಸಿ ಏನೂ ಕಾಣಿಸುತ್ತಿರಲಿಲ್ಲ. ತಾರಕ್ ಹೋಗುತ್ತಿದ್ದ ಮಗುವನ್ನೇ ನೋಡುತ್ತಿದ್ದಾಗ ಮಗು ಹಿಂದಿರುಗಿ ಬಾಯ್ ಅಂತ ಹೇಳುತ್ತಿತ್ತು. ಬಾಯ್ ಹೇಳುತ್ತಿದ್ದ ಆ ಮಗುವಿನ ಕೈಯನ್ನೇ ನೋಡುತ್ತಾ ಒಂದು ಕ್ಷಣ ಶಾಕ್ನಲ್ಲಿ ನಿಂತು ಬಿಡುತ್ತಾನೆ ತಾರಕ್. ಹಾಗೆ ಹೋಗುತ್ತಿದ್ದ ಮಗುವನ್ನು ನೋಡುತ್ತಿರುವಾಗಲೇ ಅವನ ದೃಷ್ಟಿ ಆ ಮಗುವಿನ ಕೈಯಲ್ಲಿದ್ದ ಹೆಬ್ಬೆರಳಿನ ಮೇಲೆ ಬೀಳುತ್ತದೆ. ಅಂದರೆ ಮಗು ಅಷ್ಟೇನು ದೂರದಲ್ಲಿ ಇರಲಿಲ್ಲ, ಕೇವಲ ಎರಡೇ ಹೆಜ್ಜೆ ದೂರದಲ್ಲಿತ್ತು. ತಕ್ಷಣ ಆಶ್ಚರ್ಯದಿಂದ ತನ್ನ ಅಂಗೈಯನ್ನು ನೋಡಿಕೊಂಡನು. ಇಬ್ಬರಿಗೂ ಒಂದೇ ತರಹ, ಅಂದರೆ ಅವನಿಗೆ ಎಲ್ಲಿ ಬಲಗೈ ಅಂಗೈಯ ಹೆಬ್ಬೆರಳಿನ ಹತ್ತಿರ ಮಚ್ಚೆ ಇತ್ತೋ ಅದೇ ಜಾಗದಲ್ಲಿ ಆ ಮಗುವಿಗೂ ಇತ್ತು. ಅದು ಕೂಡ ದೊಡ್ಡ ಗಾತ್ರದಲ್ಲಿ. ಅದಕ್ಕೆ ಅವನಿಗೆ ಅಷ್ಟು ಸ್ಪಷ್ಟವಾಗಿ ಕಾಣಿಸಿತು. ಮೊದಲು ಆಶ್ಚರ್ಯಪಟ್ಟರೂ ನಂತರ ತಾನೇ ಇದನ್ನೆಲ್ಲ ಲೈಟಾಗಿ ಎಂದು ತೆಗೆದು ಹಾಕಿ ಪದೇ ಪದೇ ಆ ಮಗುವನ್ನು ನೋಡಬೇಕೆಂಬ ಮನಸ್ಸಿನ ಒತ್ತಾಯವನ್ನು ಹತ್ತಿಕ್ಕಲು ಸಿಗರೇಟು ತೆಗೆದು ಹಚ್ಚಿಕೊಂಡನು. ಅಷ್ಟೊತ್ತಿಗಾಗಲೇ ಅಲ್ಲಿ ಸ್ಟಾರ್ ನಟ ಇದ್ದಾನೆಂಬ ವಿಷಯ ಕ್ಷಣಾರ್ಧದಲ್ಲಿ ಜನರಲ್ಲಿ ಹರಡಿ ಜನಸಂದಣಿ ತುಂಬಿ ಟ್ರಾಫಿಕ್ ಜಾಮ್ ಆಯಿತು. ಆಗ ಡ್ರೈವರ್ ಕಾರಿನಿಂದ ಇಳಿದು, ಸರ್ ಟ್ರಾಫಿಕ್ ಜಾಮ್ ಆಗುತ್ತಿದೆ, ಬನ್ನಿ ಸರ್ ಎಂದು ಹೇಳಿ ಅವನನ್ನು ಕಾರ್ನಲ್ಲಿ ಹತ್ತಿಸುತ್ತಾನೆ. ತಾರಕ್ ಕಾರ್ಗೆ ಹೋಗುವಷ್ಟರಲ್ಲಿ ಕಾವೇರಿ ಕಡೆಯಿಂದ ಕರೆ ಬರುತ್ತಿತ್ತು. ತಾರಕ್ ಕಾಲ್ ಲಿಫ್ಟ್ ಮಾಡಿ, ಹಾ ಬೇಬಿ ಬರುತ್ತಿದ್ದೇನೆ ಎಂದು ಹೇಳಿ ಕಾಲ್ ಕಟ್ ಮಾಡುತ್ತಾನೆ. ಇತ್ತ ಗೇಟ್ ಹತ್ತಿರ ಸ್ಕೂಟಿ ನಿಲ್ಲುತ್ತಿದ್ದಂತೆಯೇ ಗೇಟ್ ತೆರೆದುಕೊಂಡು ಮನೆಗೆ ಓಡಿ ಸುಮಿತ್ರಾ ಅವರ ಕುತ್ತಿಗೆಯ ಸುತ್ತಲೂ ತನ್ನ ಪುಟ್ಟ ಪುಟ್ಟ ಕೈಗಳನ್ನು ಹಾಕಿ ಸುತ್ತಿಕೊಳ್ಳುತ್ತಾಳೆ ನಮ್ಮ ಕ್ಯೂಟಿ. ಹಿಂದಿನಿಂದ ಸುತ್ತಿಕೊಂಡಿದ್ದ ಆ ಕೈಗಳನ್ನು ಮುತ್ತಿಟ್ಟು ಮುಂದೆ ಬರುವಂತೆ ಮಾಡಿ, ಬಂದೆಯ ಕ್ಯೂಟಿ ಎಂದು ಹೇಳುತ್ತಾ ಅವಳ ಮುಖವನ್ನು ಎರಡು ಕೈಗಳಲ್ಲಿ ತೆಗೆದುಕೊಂಡು ಮುಖದ ತುಂಬ ಮುತ್ತುಗಳನ್ನು ಕೊಡುತ್ತಾ ಇರುತ್ತಾರೆ. ಸುಮಿತ್ರಾ ಅವರು ಮುತ್ತುಗಳನ್ನು ಕೊಡುತ್ತಿರುವಾಗ ಕಿಲಕಿಲ ಅಂತ ನಗುತ್ತಾ ಇರುತ್ತಾಳೆ ಪುಟ್ಟ ಕ್ಯೂಟಿ. ಅವಳ ಹೆಸರು ಧ್ವನಿ.
ಅಮ್ಮ, ನೀನು ಹಾಗೆ ಮುದ್ದು ಮಾಡಿದ್ದಕ್ಕೆ ಅವಳ ತುಂಟತನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ ಗೊತ್ತಾ ಅಂದಳು ಸಾಹಿತ್ಯ. ನನ್ನ ಬಂಗಾರದ ಬೊಂಬೆ ಏನು ತಂಟೆ ಮಾಡಿದ್ದಾಳೆಂದು ನೀನು ಹಾಗೆಲ್ಲ ಹೇಳುತ್ತಿದ್ದೀಯಾ ಅಂದಾಗ, ಏನು ಮಾಡಿದ್ದಾಳಾ ಎಂದು ಹೇಳುತ್ತಾ ತನ್ನನ್ನೇ ಗುರುಗುಟ್ಟುತ್ತಾ ನೋಡುತ್ತಿದ್ದ ಕ್ಯೂಟಿಯನ್ನು ನೋಡಿ ಬಲೂನ್ಗಾಗಿ ರಸ್ತೆಯ ಮೇಲೆ ಓಡುತ್ತಾ ಸ್ವಲ್ಪದರಲ್ಲೇ ಕಾರ್ ಎಂದು ಹೇಳುತ್ತಾ ನಿಲ್ಲಿಸುತ್ತಾಳೆ ಸಾಹಿತ್ಯ. ಅಯ್ಯೋ, ನನ್ನ ಬಂಗಾರದ ಬೊಂಬೆ ಎಷ್ಟು ಅಪಾಯ ತಪ್ಪಿ ಹೋಯಿತಮ್ಮ, ಹಾಗಂತ ಕಾರಿದ್ದರೆ ಕಣ್ಣುಗಳನ್ನು ತಲೆ ಮೇಲೆ ಇಟ್ಕೊಂಡು ಓಡಿಸ್ತಾರಾ ಅಂದಳು ಸುಮಿತ್ರಾ. ಆ ಕಾರ್ನವನಿಗಷ್ಟೇ ಅಲ್ಲಮ್ಮ, ನಿನ್ನ ಮೊಮ್ಮಗಳಿಗೂ ಕಣ್ಣುಗಳು ತಲೆ ಮೇಲೆಯೇ ಇವೆ. ಅದಕ್ಕೆ ಮುಂದೆ ಹಿಂದೆ ನೋಡದೆ ಇವಳು ಓಡಿದಳು, ಅವನೇ ನೋಡದೆ ಕಾರ್ ಓಡಿಸಿದ ಎಂದು ಹೇಳುತ್ತಾ ಒಳಗೆ ಹೋಗಿಬಿಡುತ್ತಾಳೆ ಸಾಹಿತ್ಯ. ಹೋಗುತ್ತಿದ್ದ ಸಾಹಿತ್ಯಳನ್ನು ಅಮಾಯಕವಾಗಿ ಪಟಪಟ ಕಣ್ಣುಗಳನ್ನು ಮಿಟುಕಿಸುತ್ತಾ ನೋಡುತ್ತಾಳೆ ಕ್ಯೂಟಿ ಧ್ವನಿ. ಶಾಲೆಯಿಂದ ನೇರವಾಗಿ ಕಾವೇರಿ ಇದ್ದ ರೂಮ್ಗೆ ಹೋದನು ತಾರಕ್. ತಾರಕ್ ಬರುವಷ್ಟರಲ್ಲಿ ದೇಹವೆಲ್ಲ ಕಾಣುವಂತೆ ಟ್ರಾನ್ಸ್ಪರೆಂಟ್ ಆಗಿದ್ದ ಕಪ್ಪು ಬಣ್ಣದ ಸೀರೆಯೊಂದಿಗೆ ಸೆಕ್ಸಿಯಾಗಿ ರೆಡಿಯಾಗಿ ತಾರಕ್ಕಾಗಿಯೇ ಕಾಯುತ್ತಿದ್ದಳು ಕಾವೇರಿ. ಅವನು ರೂಮ್ ಒಳಗೆ ಬಂದ ತಕ್ಷಣ ಅವನನ್ನು ಸುತ್ತಿಕೊಂಡು ಗಟ್ಟಿಯಾಗಿ ಅಪ್ಪಿಕೊಂಡು ಅವನ ಕಣ್ಣುಗಳಲ್ಲಿ what handsome, ಏನು ಇಷ್ಟು ಲೇಟ್, ನಿನಗಾಗಿ ಎಷ್ಟು ಹೊತ್ತಿನಿಂದ ಕಾಯುತ್ತಿದ್ದೇನೆ ಗೊತ್ತಾ ಎಂದು ಕಾವೇರಿನೇ ಮುತುವರ್ಜಿ ವಹಿಸಿ ಅವನ ತುಟಿಗಳ ಮೇಲೆ ಕಿಸ್ ಮಾಡುತ್ತಾ ನಿಧಾನವಾಗಿ ಅವನ ಶರ್ಟ್ ಬಟನ್ಗಳನ್ನು ತೆರೆದು ಅವನ ದೇಹವನ್ನು ಮುಟ್ಟುತ್ತಿದ್ದಳು. ಕಾವೇರಿ ಅವನ ತುಟಿಗಳ ಮೇಲೆ ಸಾಫ್ಟಾಗಿ ಮುಟ್ಟುತ್ತಿದ್ದಂತೆಯೇ ಆ ಮುತ್ತನ್ನು ಇನ್ನಷ್ಟು ಗಾಢವಾಗಿಸುತ್ತಾ ಅವಳ ಸೊಂಟದ ಸುತ್ತಲೂ ಕೈಗಳನ್ನು ಬಿಗಿದು ಬೆನ್ನಿನಿಂದ ಸೊಂಟದವರೆಗೂ ಅವನ ಕೈಗಳನ್ನು ಚಲಿಸುತ್ತಿದ್ದನು. 10 ನಿಮಿಷಗಳ ನಂತರ ತುಟಿಗಳನ್ನು ಬಿಡಿಸಿ let's go baby ಎಂದು ಹೇಳಿ ಅವಳನ್ನು ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ಸೇರಿಕೊಂಡನು ತಾರಕ್. ನಿಧಾನವಾಗಿ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳುತ್ತಾ ಇಬ್ಬರ ಬಟ್ಟೆಗಳನ್ನು ದೂರ ಮಾಡುತ್ತಾ ಒಬ್ಬರಲ್ಲೊಬ್ಬರು ಸೇರಿ ಹೋಗಿ ಸುಸ್ತಾಗಿ ವಿಶ್ರಾಂತಿ ಪಡೆದರು. ದೇಹಗಳ ಯುದ್ಧ ಮುಗಿದ ಅರ್ಧ ಗಂಟೆಯ ನಂತರ ಕಾವೇರಿಯಿಂದ ದೂರ ಸರಿಯುತ್ತಾ ಫ್ರೆಶ್ ಆಗಿ ತನಗೆ ಒದಗಿಸಿದ ಹೋಟೆಲ್ ರೂಮ್ಗೆ ಹೋಗಲು ಸಿದ್ಧನಾದನು ತಾರಕ್. ಶರ್ಟ್ ಹಾಕಿಕೊಳ್ಳುತ್ತಿದ್ದ ಅವನ ದೇಹವನ್ನು ಮೈಮರೆತು ನೋಡುತ್ತಾ ಬೆಡ್ನಿಂದ ಹಿಡಿದು ಹಿಂದಿನಿಂದ ಅವನನ್ನು ಅಪ್ಪಿಕೊಳ್ಳುತ್ತಾಳೆ ಕಾವೇರಿ. ತನ್ನನ್ನು ಅಪ್ಪಿಕೊಂಡಿದ್ದ ಆ ಕೈಗಳನ್ನು ಹಿಡಿದು ಮುಂದೆ ಎಳೆದುಕೊಂಡು ತುಟಿಗಳನ್ನು ಸೇರಿಸಿ 2 ನಿಮಿಷಗಳಿಗೆ ಬಿಟ್ಟನು ತಾರಕ್. ಬೇಬಿ, ಅಷ್ಟೊಂದು ಅರ್ಜೆಂಟೇನು, ಈ ರಾತ್ರಿ ಇಲ್ಲಿಯೇ ಇರಬಹುದಲ್ಲ ಅಂದಳು ಹಸ್ಕಿಯಾಗಿ. ನೋ ಬೇಬಿ, ನಾಳೆ ಶೂಟಿಂಗ್ ಇದೆ, ಲೇಟ್ ಆದರೆ ನನಗೆ ಇಷ್ಟ ಇರಲ್ಲ. ಕೆಲಸದ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಿದರೆ ನಾನು ಯಾರನ್ನೂ ಸಹಿಸಲ್ಲ. ಅಂಥದ್ರಲ್ಲಿ ನಾನೇ ತಪ್ಪು ಮಾಡ್ತೀನಾ? ನೋ ವೇ ಅಂದ.
ಬೇಬಿ, ನನಗಂತೂ ನಿನ್ನನ್ನು ಬಿಡಬೇಕೆಂದನಿಸುತ್ತಿಲ್ಲ ಅಂದಳು ಅವನನ್ನು ಬಿಡದೆ. ಹಾಂ ಹಾಂ ಎಂದು ನಗುತ್ತಾ ಸಮ್ ಅದರ್ ಟೈಮ್ ಬೇಬಿ ಎಂದು ಹೇಳುತ್ತಾ ಅವಳನ್ನು ಬಲವಂತವಾಗಿ ಬಿಡಿಸಿಕೊಂಡು ಬಾಯ್, ಕ್ಯಾಚ್ you later ಎಂದು ಚಿಕ್ಕ ಹಗ್ ಕೊಟ್ಟು ಅಲ್ಲಿಂದ ಹೊರಗೆ ಬಂದನು ತಾರಕ್. ನೇರವಾಗಿ ತಾನು ತಂಗಿದ್ದ ಹೋಟೆಲ್ಗೆ ತಲುಪಿ ಮತ್ತೊಮ್ಮೆ ಬಿಸಿ ನೀರಿನಲ್ಲಿ ಶವರ್ ಆನ್ ಮಾಡಿ ನೈಟ್ ಡ್ರೆಸ್ ಧರಿಸಿ ಬೆಡ್ ಮೇಲೆ ಅಡ್ಡವಾಗಿ ಬಿದ್ದು ಬಿಟ್ಟನು. ಹಾಗೆ ಮಲಗಿಕೊಂಡು ಕಣ್ಣು ಮುಚ್ಚಿದಾಗ ಅವನಿಗೆ ಹೆದರಿಕೆಯಿಂದ ಕಣ್ಣು ಮುಚ್ಚಿಕೊಂಡು ಅಳುತ್ತಿದ್ದ ಮಗುವಿನ ಮುಖ ಕಣ್ಮುಂದೆ ಬರುತ್ತಿದ್ದಂತೆಯೇ ಒಂದೇ ಸಾರಿ ಕಣ್ಣು ತೆರೆದು ಮೇಲೆದ್ದು ಕೂತನು. ಹೋ ಗಾಡ್, ನನಗೇಕೆ ಆ ಮಗು ನೆನಪಾಯಿತು? ಅಸಲಿಗೆ ಆ ಮಗು ಯಾರಿರಬಹುದು? ಅವಳನ್ನು ನೋಡಿದ ತಕ್ಷಣ ನನ್ನ ಹೃದಯ ಯಾಕೆ ಅಷ್ಟು ವೇಗವಾಗಿ ಬಡಿಯಿತು? ಯಾರೇ ಇರಲಿ, ಮಗು ಮಾತ್ರ ಚೆನ್ನಾಗಿ ಕ್ಯೂಟ್ ಆಗಿದೆ ಎಂದುಕೊಂಡು ಕಣ್ಣು ಮುಚ್ಚಿದಾಗ ಈ ಸಾರಿ ಅವನ ಕಣ್ಣುಗಳಲ್ಲಿ ಸಾಹಿತ್ಯಾಳ ರೂಪ ಮಿಂಚಿತ್ತು. ಓ ಶಿಟ್, ಈಗ ಆ ಗರ್ವಿಷ್ಠೆ ಯಾಕೆ ನನ್ನ ತಲೆಗೆ ಬಂದಳು? ನಾಳೆ ಅವಳ ಡಿಸೈನ್ಗಳಿಗೆ ಓಕೆ ಹೇಳಿ ಮತ್ತೆ ಅವಳ ಗರ್ವವನ್ನು ಇನ್ನೊಂದು ಸಾರಿ ಹತ್ತಿಕ್ಕಬೇಕು ಎಂದುಕೊಂಡು ಗರ್ವದಿಂದ ನಗುತ್ತಾ ಸ್ಯಾಟಿಸ್ಫ್ಯಾಕ್ಷನ್ ಸ್ಟೈಲ್ನೊಂದಿಗೆ ಬೆಡ್ ಮೇಲೆ ಮಲಗಿ ನಿದ್ದೆ ಹೋದನು. ಸಾಹಿತ್ಯ ಬೆಳಿಗ್ಗೆ ಎದ್ದು ಕ್ಯೂಟಿ ಪಾಪುವನ್ನು ಎಬ್ಬಿಸುತ್ತಿದ್ದರೆ ನಿದ್ದೆಯಲ್ಲಿ ಜೋಗುಳವಾಡುತ್ತಲೇ ಇದ್ದಾಳೆ, ಆದರೆ ಎದ್ದೇಳುತ್ತಿಲ್ಲ. ತಾನು ಫ್ರೆಶ್ ಆಗಿ ಕಿಚನ್ಗೆ ಬಂದು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡುತ್ತಿದ್ದರೆ ಸುಮಿತ್ರಾ ಅವರು ಹೋಗಿ ಕ್ಯೂಟಿಯನ್ನು ಎಬ್ಬಿಸಿ ಅವಳಿಗೆ ಸ್ನಾನ ಮಾಡಿಸಿ ಶಾಲೆಗೆ ರೆಡಿ ಮಾಡುತ್ತಾರೆ. ಸಾಹಿತ್ಯ ಆಗಲೇ ತಿಂಡಿ ಪ್ಲೇಟ್ನಲ್ಲಿ ಇಟ್ಕೊಂಡು ಬಂದು ಒಂದು ಪ್ಲೇಟ್ ಸುಮಿತ್ರಾ ಅವರಿಗೂ ಕೊಡುತ್ತಾ ಕ್ಯೂಟಿಗೆ ತಿನ್ನಿಸುತ್ತಾ ತಾನು ಕೂಡ ತಿಂದು ಕ್ಯೂಟಿಯನ್ನು ಕರೆದುಕೊಂಡು ಶಾಲೆಗೆ ಹೊರಡುತ್ತಾಳೆ. ಅಜ್ಜಮ್ಮನಿಗೆ ಬಾಯಿ ಹೇಳಿ ಸ್ಕೂಟಿ ಏರಿ ಹೊರಡಲು ಸಿದ್ಧಳಾಗುತ್ತಿದ್ದಾಗ ಸಾಹಿತ್ಯ ಮೊಬೈಲ್ ರಿಂಗ್ ಆಗುತ್ತದೆ. ಬ್ಯಾಗ್ನಿಂದ ಫೋನ್ ತೆಗೆದು ನೋಡಿದರೆ ಯಾವುದೋ ಅನ್ನೋನ್ ನಂಬರ್ನಿಂದ ಕಾಲ್ ಬರುತ್ತಿದ್ದರೆ ಲಿಫ್ಟ್ ಮಾಡಿ ಹಲೋ ಅಂದಳು. ಓಕೆ ಸರ್, ನಾನು ಈಗಲೇ ಬಂದು ಭೇಟಿಯಾಗುತ್ತೇನೆ ಎಂದು ಹೇಳಿ ಕಾಲ್ ಕಟ್ ಮಾಡಿ ತನ್ನ ಅಮ್ಮನನ್ನು ನೋಡಿದಾಗ ಯಾರು ಅಂದಂತೆ ಕೇಳಿದರು ಸುಮಿತ್ರಾ. ನಿನ್ನೆ ನನ್ನ ಡಿಸೈನ್ಗಳನ್ನು ಕೊಟ್ಟು ಬಂದೆನಲ್ಲಮ್ಮ, ಆ ಪ್ರೊಡಕ್ಷನ್ನವರೇ ಈಗ ಒಂದು ಸಾರಿ ಬಂದು ಭೇಟಿಯಾಗಲು ಹೇಳಿದ್ದಾರೆ ಅಂದಳು. ನಾನು ಕ್ಯೂಟಿಯನ್ನು ಶಾಲೆ ಹತ್ತಿರ ಡ್ರಾಪ್ ಮಾಡಿ ನಾನು ಅಲ್ಲಿಗೆ ಹೋಗಿ ಬರುತ್ತೇನಮ್ಮ, ಲೇಟ್ ಆದರೆ ಚಿಂತಿಸಬೇಡ ಎಂದು ಹೇಳಿದಳು ಸಾಹಿ. ಸುಮಿತ್ರಾ ಅವರಿಗೆ ಅವಳು ಮತ್ತೆ ಆ ಕೆಲಸ ಮಾಡುವುದು ಸ್ವಲ್ಪವೂ ಇಷ್ಟ ಇರಲಿಲ್ಲವಾದ್ದರಿಂದ ಕೋಪದಿಂದ ಸಾಹಿತ್ಯಳನ್ನು ನೋಡಿ ಕ್ಯೂಟಿಗೆ ಮುತ್ತು ಕೊಟ್ಟು ಒಳಗೆ ಹೋಗಿಬಿಡುತ್ತಾರೆ ಸೀರಿಯಸ್ ಆಗಿ. ಸುಮಿತ್ರಾ ಅವರು ಹಾಗೆ ಸೀರಿಯಸ್ ಆಗಿ ಒಳಗೆ ಹೋಗುತ್ತಿದ್ದರೆ ಅತ್ತ ಕಡೆಗೆ ನೋಡುತ್ತಾ ಕ್ಷಮಿಸಿ ಅಮ್ಮ, ಅನಿವಾರ್ಯ ಎಂದುಕೊಂಡು ಶಾಲೆಯ ಸಮಯ ಆಗಿದ್ದರಿಂದ ಅಲ್ಲಿಂದ ಹೊರಡುತ್ತಾಳೆ. ತಾರಕ್ ಕೂಡ ಬೆಳಿಗ್ಗೆ ಎದ್ದು ತನ್ನ ವರ್ಕೌಟ್ಗಳನ್ನು ಮುಗಿಸಿಕೊಂಡು ಶೂಟಿಂಗಾಗಿ ಸ್ಮಾರ್ಟಾಗಿ ನಿನ್ನೆಯ ಜಾಗಕ್ಕೆ ಕಾರಿನಲ್ಲಿ ಹೋಗುತ್ತಾ ಆ ಮಗುವನ್ನು ನೋಡಬೇಕೆಂದು ಅನಿಸಿ ಡ್ರೈವರ್ಗೆ ನಿನ್ನೆಯ ಶಾಲೆಯ ರೂಟ್ನಲ್ಲೇ ಕರೆದುಕೊಂಡು ಹೋಗಲು ಹೇಳಿದನು. ಕ್ಯೂಟಿಯೊಂದಿಗೆ ಶಾಲೆಗೆ ಹೋಗಿದ್ದ ಸಾಹಿಗೆ ಶಾಲೆಯ ಗೇಟ್ ಹತ್ತಿರವೇ ಪ್ರಿನ್ಸಿಪಾಲ್ ಎದುರಾಗುತ್ತಾರೆ. ಕ್ಯೂಟಿಯನ್ನು ಶಾಲೆಗೆ ಸೇರಿಸುವುದಕ್ಕಿಂತ ಮುಂಚೆಯೇ ಪರಿಚಯವಿದ್ದ ಕಾರಣ ಸಾಹಿತ್ಯಾಳನ್ನು ತುಂಬ ಇಷ್ಟಪಡುತ್ತಾರೆ. ಆದರೆ ಮನಸ್ಸಿನಲ್ಲಿ ಎಷ್ಟು ಅಭಿಮಾನವಿದ್ದರೂ ಫೀಸ್ನಲ್ಲಿ ರಿಯಾಯಿತಿ ಇಲ್ಲದ ಕಾಲದಲ್ಲಿವೆ ಈಗಿನ ಪರಿಸ್ಥಿತಿಗಳು. ಆದ್ದರಿಂದ ಪ್ರಿನ್ಸಿಪಾಲ್ ಅವರು, ಅಮ್ಮ ಸಾಹಿತ್ಯ, ಫಸ್ಟ್ ಟರ್ಮ್ನಲ್ಲಿ ಕಟ್ಟಬೇಕಿದ್ದ ಫೀಸ್ ಸೆಕೆಂಡ್ ಟರ್ಮ್ ಸಮಯ ಬಂದರೂ ನೀನು ಇನ್ನೂ ಪೇ ಮಾಡಿಲ್ಲ. ಹೀಗಾದರೆ ನಾವು ಶಾಲೆ ಹೇಗೆ ನಡೆಸಬೇಕಮ್ಮ? ಇನ್ನೊಂದು ವಾರದಲ್ಲಿ ಮಗುವಿಗೆ SA1 exam ಇದೆ. ಈ ಒಳಗಾಗಿ ನೀನು 2 ಟರ್ಮ್ಗಳ ಫೀಸ್ ಪೇ ಮಾಡದಿದ್ದರೆ ಮಗುವನ್ನು ಶಾಲೆಗೆ ಕಳುಹಿಸುವ ಅಗತ್ಯವಿಲ್ಲಮ್ಮ ಎಂದು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಟ್ಟರು ಪ್ರಿನ್ಸಿಪಾಲ್ ಅವರು. ಕ್ಷಮಿಸಿ ಮೇಡಮ್, ತಡ ಮಾಡಿದ್ದಕ್ಕೆ. ಒಂದು ವಾರ ಸಮಯ ಕೊಡಿ, ಈ ವಾರದ ಒಳಗಾಗಿ ಫೀಸ್ ಪೇ ಮಾಡುತ್ತೇನೆ ಎಂದು ತಲೆ ತಗ್ಗಿಸಿ ಹೇಳಿದಳು ಸಾಹಿತ್ಯ. ಓಕೆ ಅಮ್ಮ, ನೀನು ನನಗೆ ಹಿಂದಿನಿಂದಲೂ ಗೊತ್ತಿದ್ದ ಕಾರಣ ನಿನಗಾಗಿ ಒಂದು ವಾರ ಸಮಯ ಕೊಡುತ್ತಿದ್ದೇನೆ. ಈ ವಾರದ ಒಳಗಾಗಿ ಅಡ್ಜಸ್ಟ್ ಮಾಡಿಕೊಳ್ಳಲು ಸಾಧ್ಯವಾದರೆ ಓಕೆ, ಇಲ್ಲದಿದ್ದರೆ ನಿನ್ನ ಇಷ್ಟ ಎಂದು ಅಲ್ಲಿಂದ ಒಳಗೆ ಹೋಗಿಬಿಡುತ್ತಾರೆ. ಓಕೆ ಮೇಡಮ್, thank you ಎಂದು ಹೇಳುತ್ತಾ ಕಣ್ಣುಗಳಲ್ಲಿ ತುಂಬಿದ ತೇವವನ್ನು ಕ್ಯೂಟಿಗೆ ಕಾಣದಂತೆ ಒರೆಸಿಕೊಳ್ಳುತ್ತಾಳೆ. ಅಸಲಿಗೆ ಫೀಸ್ ಅಂದರೆ ಏನು ಅಂತ ಕೂಡ ಗೊತ್ತಿಲ್ಲದ ಆ ಪುಟ್ಟ ಕಂದಮ್ಮ ಅದು. ಅಮ್ಮ, ಏನಮ್ಮ ಪ್ರಿನ್ಸಿಪಾಲ್ ಯಾಕೆ ನಿನ್ನ ಜೊತೆ ಅಷ್ಟು ಸೀರಿಯಸ್ ಆಗಿ ಮಾತನಾಡುತ್ತಾರೆ ಎಂದು ಕೇಳುತ್ತದೆ ತನ್ನ ಅಷ್ಟಿಷ್ಟು ಬರುವ ಮಾತುಗಳಲ್ಲಿ. ಸಾಹಿ ಮಗುವನ್ನು ನೋಡಿ ಅವಳ ತಲೆಯನ್ನು ನೇವರಿಸುತ್ತಾ, ಏನಿಲ್ಲಮ್ಮ, ನಿನ್ನ ಪ್ರಿನ್ಸಿಪಾಲ್ ನನ್ನ ಜೊತೆ ಏನೂ ಸೀರಿಯಸ್ ಆಗಿ ಮಾತನಾಡಲಿಲ್ಲ, ಸಾಮಾನ್ಯವಾಗಿಯೇ ಮಾತನಾಡಿದರು ಎಂದು ಹೇಳುತ್ತಾ ಮುತ್ತು ಕೊಟ್ಟು ಒಳಗೆ ಹೋಗು ಎಂದು ಹೇಳಿ ಕಳುಹಿಸಿ ಬಾಯ್ ಹೇಳುತ್ತಾಳೆ. ಸಾಹಿತ್ಯ ಪಾಪುವಿಗೆ ಮುತ್ತು ಕೊಟ್ಟು ಬಾಯ್ ಹೇಳುತ್ತಿದ್ದಾಗಲೇ ಅಲ್ಲಿಗೆ ಬಂತು ತಾರಕ್ನ ಕಾರ್. ಈ ಕತೆ ಇನ್ನು ಮುಂದುವರೆಯಲಿದೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. Thank you, thank you so much.